ಈ ಯಾರೋ ಪ್ರಮೋಷನ್ ವಿಡಿಯೋ ನಿಮ್ಮ ಜಿಮ್ಗೆ ಹೆಂಗೆ ಕನ್ವರ್ಟ್ ಮಾಡ್ತೀರಾ ನೀವು?
ಅದನ್ನ ಜಿಮ್ಗೆ ಏನ್ ಕನ್ವರ್ಟ್ ಮಾಡ್ಕೊಳಲ್ಲ. ಅಂದ್ರೆ ನಾವು ಬೇಸಿಕ್ಲಿ ಬೇರೆ ತರ ವಿಡಿಯೋಸ್ಗಳು ತುಂಬಾ ಹಾಕಿದೀವಿ, ನೀವು ನೋಡಿದೀರಾ ಅನ್ಸುತ್ತೆ ಸೊ ಅದಕ್ಕೆ ಕನೆಕ್ಟ್ ಮಾಡ್ಕೊಳ್ತೀವಿ.
ಓಕೆ ಹಾಂ ನೋಡ್ದ ನೋಡಿದ್ದೀನಿ ಕರೆಕ್ಟ್ ನೋಡಿ. ಹಾಂ
ಅಂದ್ರೆ ಆ ಕಾನ್ಸೆಪ್ಟ್ಗೆ ಏನ್ ಬೇಕೋ, ಅಂದ್ರೆ ನಾವು ಇವಾಗ ಒಂದ್ ಯಾವ್ದೋ ಒಂದು ಪ್ರಾಡಕ್ಟ್ನ ಸೆಲ್ ಮಾಡ್ತಿದೀವಿ ಅಂದ್ರೆ ಆ ಪ್ರಾಡಕ್ಟ್ ನನ್ಗೇನಕ್ ಬೇಕು, ಇಲ್ಲ ಅವ್ರಿಗೇನಕ್ ಬೇಕು.
ಓಕೆ.
ಸೊ ಇಲ್ಲ ಹೆಂಗ್ ಆ ಕಾನ್ಸೆಪ್ಟ್ಗೆ ಬರ್ತೀವಿ ಅನ್ನೋದನ್ನ ಒಂದು ಕಾನ್ಸೆಪ್ಟ್ ಮಾಡ್ಕೊಳ್ತೀವಿ.
ಓ ನೈಸ್.
ಜನರಲಿ ಏನಾಗ್ತಿತ್ತು ಅಂದ್ರೆ ಎಲ್ಲ ಇವಾಗೆಲ್ಲ ಬೇಸಿಕ್ಲಿ ಮಾಡೋದು, ಓಕೆ ಈ ಕಪ್ನ ಸೆಲ್ ಮಾಡು ಅಂದ್ರೆ ಡೈರೆಕ್ಟ್ ಕಪ್ಗೆ ಹೋಗ್ತಾರೆ. ಓಕೆ ಇದು ಕಪ್, ಇದು red colour cup white colour ಒಳಗಡೆ ಇದೆ, ಬೇಸಿಕ್ಲಿ ಹಂಗ್ ಹೋಗುತ್ತೆ. ಸೊ ಎಷ್ಟು ಜನ ನೋಡ್ತಾರೆ, ಎಷ್ಟು ಜನ ಅದನ್ನ ಬೇಕು ಅಂತ ಅನ್ಸುತ್ತೆ.
ಹ್ಮ್.
ಸೊ ನಾವು ಅದನ್ನೇ ಬೇರೆ ತರ ತೋರಿಸ್ತೀವಿ. ಇಲ್ಲ ಇವಾಗ ಈ ಕಪ್ಪು ತಗೊಂಬಂದ್ ಪ್ರೆಸೆಂಟ್ ಮಾಡ್ತೀನೋ, ಆಕ್ಚುಲಿ ಬೇರೆ ಈ ಬೇರೆ ಏನೋ ಕೊಡೋ ತರ ಈ ಕಪ್ ಕೊಡ್ತೀನಿ, ಅವಳು ಬೇರೆ ಏನೋ ಅಂತ ಓಪನ್ ಮಾಡ್ತಾಳೆ, ಕಪ್ ಇರುತ್ತೆ ಅದರಲ್ಲಿ ಸೊ ಅಲ್ಲೊಂದು ಕಾಮಿಡಿ ಕ್ರಿಯೇಟ್ ಆಗುತ್ತೆ.
ಓಕೆ.
ಅದನ್ನ ಆ ಕಪ್ನ ಒಂದ್ ಐದಾರು ಸತಿ ಜನ ನೋಡ್ತಾರೆ. ಸೊ ಅವಾಗ ಆ ಕಾನ್ಸೆಪ್ಟ್ ಅಲ್ಲಿ ಉಳ್ಕೊಳ್ಳುತ್ತೆ ಅವ್ರ ತಲೆಯಲ್ಲಿ.
ಸೊ it's ಈ ಕಾನ್ಸೆಪ್ಟ್ ಎಲ್ಲ ನೀವಿಬ್ಬರದೇ?
ಹಾ
ಹಾ ಯಾ.
ಅದಕ್ಕೆ ಟೀಮು ಇನ್ಯಾರೋ ರೆಡಿ ಮಾಡ್ತಾರೆ?
ನಮ್ ಟೀಮ್ ಯಾರು ಇಲ್ಲ.
ನೋ ನೋ ನಾವೇ ಟೀಮು
ಇಬ್ಬರೇ ಟೀಮ್.
ಎರಡೇ
ಎರಡೇ ಟೀಮ್ ಇದು.
ಆಮೇಲೆ ಯಾರಾದ್ರೂ ಬೇರೆ ಅಡಿಷನಲ್ ಕ್ಯಾಮ್ರಾ ಆ ಥರ ಎಲ್ಲ ಬೇಕು ಅಂದಾಗ ಮಾತ್ರ ಹೈಯರ್ ಮಾಡ್ತೀವಿ.